ಎಲ್ಲರ ಸಹಕಾರ ಜೊತೆಗೆ ಪ್ರತಿಯೊಬ್ಬ ಮಾಧ್ಯಮ ಮಿತ್ರರು ಮತ್ತು ನೋಡಿದಂತಹ ನಮ್ಮ ಪ್ರೇಕ್ಷಕರು ನಮ್ಮ ಸಿನಿಮಾದ ಬಗ್ಗೆ ಅತ್ಯಂತ ದೊಡ್ಡ ಮಟ್ಟದ ಒಂದು ಕ್ರಿಟಿಕ್ಸ್ ಕೊಟ್ಟಿದ್ದಾರೆ. ಅಂದರೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ, ಖಂಡಿತವಾಗೂ ಈ ಥರ ಸಿನಿಮಾಗಳು ಬರಬೇಕು ಅಂತ. ನಿಮ್ಮ ಸಹಕಾರನ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ. ಯಾಕೆಂದರೆ ಕಮರ್ಷಿಯಲಿ ಗೆಲುವು ಸೋಲು ಹತ್ತಾರು ಕಾರಣಗಳಿರುತ್ತೆ. ಒಂದು ಸಿನಿಮಾ ಗೆಲ್ಲೋದಕ್ಕೆ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಟೈಮು, ಅಥವಾ ನಾನು ಸಿನಿಮಾ ರಿಲೀಸ್ ಮಾಡಿದಂಥ ಟೈಮ್ ಸ್ವಲ್ಪ ಎಕ್ಸಾಮ್ಗಳಿತ್ತು, ಅಥವಾ ಎಲೆಕ್ಷನ್ನು, I P L, ಈ ಥರದ ಹತ್ತಾರು ಕಾರಣಗಳಿತ್ತು. ಅವೆಲ್ಲವನ್ನು ಮೀರಿ ನಮ್ಮ ಜನ ಕೂಡ ಥಿಯೇಟ್ರಿಗೆ ಬರೋವಂಥ ಮನಸ್ಸು ಸ್ವಲ್ಪ ಕಡಿಮೆ. ಅಂದರೆ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಬರೋಷ್ಟು ಈಸಿಯಾಗಿ ಹೊಸಬ್ರಿಗೆ ಅಥವಾ ಒಂದು ಹೊಸ ಕಂಟೆಂಟ್ ಇದ್ದಾಗ ಆ ಒಂದು ಕ್ರೇಜಲ್ಲಿ ಬರೋವಂಥದ್ದು ಕಡಿಮೆ. ಆದರೂ ಕೂಡ ನಾನಿವತ್ತು ಎಲ್ಲೇ ಓಡಾಡಲಿ ಹತ್ತಾರು ಜನ ಗುರುತಿಸ್ತಾರೆ. ಅವೆಲ್ಲವನ್ನೂ ಮೀರಿ ನಿಮ್ಮ kerebete ಸಿನಿಮಾ ತುಂಬ ಒಳ್ಳೆ ಒಂದು ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀರಾ ಅಂತ ಹೇಳಿ ಹತ್ತಾರು ಜನ ಒಂದು ಶಬಾಷ್ಗಿರಿ ಕೊಡ್ತಾರಲ್ಲ, ಅದು ಕೂಡ ಒಂದು ದೊಡ್ಡ ಗೆಲುವಿದ್ದಾಗೆ. ಆ ಒಂದು ಗೆಲುವು ಸದಾ ಒಂದಿಷ್ಟು ವರ್ಷನಾದ್ರೂ ನೆನಪಿರ್ಬೇಕು. ಯಾಕೆಂದ್ರೆ ಒಂದು ಸಿನಿಮಾ ರಿಲೀಸ್ ಆದ ನಂತರ ಎಲ್ಲವೂ ಕೂಡ ದುಡ್ಡಲ್ಲೇ ಅಳೆಯೋದಿಕ್ಕಾಗಲ್ಲ. ಕೆಲವು ಭಾವನೆಗಳಿಂದ, ಕೆಲವು ಕ್ವಾಲಿಟಿಯಿಂದ, ಕೆಲವು ಗೆಲುವು ಅನ್ನೋದು ಸುಮಾರಷ್ಟು ಹಂತಗಳಲ್ಲಿ ಅಳೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಇವತ್ತು ನನ್ನದು ಒಂದು ಕ್ವಾಲಿಟಿ ಮೇಲೆ ಅಳೆದಂಥ ಸಿನಿಮಾ, ದುಡ್ಡಿನಕ್ಕಿಂತನೂ ಕ್ವಾಲಿಟಿ ನಂದು ಒಂದು ಒಳ್ಳೆ ಸಿನಿಮಾ ಆಗಿತ್ತು. ಹಾಗಾಗಿ ಆ ಒಂದು ನೆನಪಿನ ಕಾಣಿಕೆ ಅಂದರೆ ಈಗ ಅನ್ಕೊಳ್ಬೋದು ಐವತ್ತು ದಿವಸ ಅಂತ ಅನ್ಕೊಳ್ಳೋ, ಐವತ್ತು ದಿವಸ ಮುಂಚೆ ಥರ ಒಂದೇ ಥಿಯೇಟ್ರಲ್ಲಿ ಓಡ್ತಾ ಅಂತ. ಹಾಗಂತ ಅಲ್ಲ, ಕರ್ನಾಟಕದ ಸುಮಾರಷ್ಟು ಚಿತ್ರಮಂದಿರಗಳಲ್ಲಿ ಐವತ್ತು ದಿವಸದ ತನಕನೂ ಇತ್ತು. ಬೆಂಗಳೂರಿನಲ್ಲಿ ಸುಮಾರಷ್ಟು ಮಾಲ್ಗಳಲ್ಲಿ ಐವತ್ತು ದಿವಸದ ತನಕನೂ ಇತ್ತು. ಇವತ್ತು ಕೂಡ ಶಾಪುರ ಇರ್ಬೋದು, ಸುಮಾರಷ್ಟು ಒಂದು ಎಂಟತ್ತು ಸೆಂಟ್ರಲ್ಲಿ ಈಗ ಪ್ರೆಸೆಂಟ್ ಈ ವೀಕ್ ಕೂಡ ಇದೆ. ಅಂದರೆ ಆ ಒಂದು ನೆನಪು, ಖುಷಿ ಒಂದು ಮೊಮೆಂಟೋ ಮುಖಾಂತರ ಎಲ್ಲರಿಗೂ ಕೂಡ ತಲುಪಿಸೋಣ ಅಂತ ಹೇಳಿ, ಅಂದರೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನಿಷಿಯನ್ಸ್, ಕೆಲವು ಮೇಜರ್ ಆರ್ಟಿಸ್ಟು ಎಲ್ಲರಿಗೂ ಕೂಡ, ಅಥವಾ ನಮಗೆ ಸಹಕಾರ ಮಾಡಿದಂತಹ ನಮ್ಮ ಶಶಾಂಕ್ ಸರ್ ಇದ್ದಾರೆ, ದಯಾಳ್ ಸರ್ ಇದ್ದಾರೆ, ಉದಯ್ ಮೆಹ್ತಾ ಸರ್ ಇದ್ದಾರೆ, ಈ ಥರ ಸುಮಾರಷ್ಟು ಜನ ನಮ್ಮ ಸಿನಿಮಾ ರಿಲೀಸ್ ಆದ ನಂತರ ನಮ್ಮನ್ನು ಬೆನ್ತಟ್ಟಿ, ಅಂದರೆ ನೀವೊಂದು ಒಳ್ಳೆ ಪ್ರಯತ್ನ ಮಾಡಿದ್ದೀರಾ, ಖಂಡಿತವಾಗೂ ಇದರಿಂದ ಎದೆಗುಂದ ಅಂಥದ್ದಿಲ್ಲ. ಸಿನಿಮಾ ಒಂದು ಸ್ವಲ್ಪ ಅನ್ಕೊಂಡ ರೀತಿ ಆಗಿಲ್ಲ ಅಂದರೂ ನೀವು ಯಾರೂ ಹೆದರ ಅಂಥದ್ದಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿ ಇವರೆಲ್ಲರೂ ಕೂಡ ಒಂದು ಸಹಕಾರ, ಸುಮಾರಷ್ಟು ಜನ ಸಹಕಾರ ಇದೆ. ಆ ಸಹಕಾರಗಳಲ್ಲಿ ನಮ್ಮ ಏನು ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಮೆಚ್ಚಿದಂಥ ಸುಮಾರಷ್ಟು ಜನದಲ್ಲಿ ಎಲ್ಲರನ್ನೂ ನನಗೆ ಕರೆಯೋದಕ್ಕಾಗಿಲ್ಲ. ಹಾಗಾಗಿ ನಮ್ಮ ಈ ಒಂದು ಕರೆಗೆ ಏನಂದರೆ ಸರ್ ಹೇಳಿದೆ, ಒಂದು ಐವತ್ತನೇ ದಿವಸದ ಇದು ಮಾಡ್ತಿದ್ದೀನಿ ಸರ್, ದಯಮಾಡಿ ಒಂದು ನೆನಪಿನ ಕಾಣಿಕೆ ಕೊಡುವಂಥ ಒಂದು ಕಾರ್ಯಕ್ರಮ, ನೀವೆಲ್ಲರೂ ಬರಬೇಕು ಅಂತಾದಾಗ ಯಾವ ತುಂಬ ಖುಷಿಯಾಗಿ, ಇಲ್ಲ ಗೌರಿ ಒಳ್ಳೆ ಕೆಲಸ ನೀನು ಮಾಡ್ತಾ ಇರೋದು, ಖಂಡಿತವಾಗೂ ಯಾವತ್ತೂ ಏನು ಅಂತ ಹೇಳು ಅಂತಂದರು. ಖಂಡಿತವಾಗೂ ಬಂದು ಇವರೆಲ್ಲರೂ ಒಂದು ಸಹಕಾರಕ್ಕೆ ಒಂದು ನೆನಪಾಗಿ ಉಳಿಲಿ ಅಂತೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ.
ಇವೆಲ್ಲವನ್ನು ಮೀರಿ ಈ ಕೆರೆಬೇಟೆಲಿ ಸುಮಾರಷ್ಟು ಜನ ನಾವೆಲ್ಲರೂ ತುಂಬ ವರ್ಕ್ ಮಾಡಿದ್ದೀವಿ. ಏನೇನೋ ದೊಡ್ಡ ಕನಸು ಕಟ್ಕೊಂಡು ಕಟ್ಟದಂಥ ತಂಡ ಇದು ಕೆರೆಬೇಟೆ ತಂಡ ಅಂತಂದ್ರೆ ಸಂಪೂರ್ಣ ಒಂದು ಟೆಕ್ನಿಷಿಯನ್ಸ್ ಇರ್ಬೋದು, ಅದರಲ್ಲಿ ಪಾತ್ರ ಮಾಡಿದಂಥ ಕಲಾವಿದರು ಇರ್ಬೋದು, ಅಥವಾ ಟೆಕ್ನಿಕಲ್ ಸ್ಟುಡಿಯೋಸ್ಗಳಿರ್ಬೋದು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಮತ್ತೆ ಇನ್ನು production ಮಾಡೋವಂಥದ್ದು ಒಂದು ಸದ್ಯಕ್ಕೆ ಒಂದಿಷ್ಟು ವರ್ಷಗಳ ಕಾಲ ಬೇಡ ಅಂತ ನಿರ್ಧಾರ ಮಾಡಿದ್ದೀನಿ. ಅಂದರೆ ತುಂಬ ಕನಸಿಟ್ಕೊಂಡು ಒಂದು production ಕಂಪ್ನಿ ಕಟ್ಟಿದ್ರು ಕೂಡ ನಮಗೆ ಅನ್ಕೊಂಡಂತಹ ಒಂದು ದೊಡ್ಡ ಗೆಲುವು ಸಿಕ್ಕದಿದ್ದಾಗ ಅದರಲ್ಲೇ ಮತ್ತೆ ಏನು ದೊಡ್ಡ ಮಟ್ಟದ ಪ್ರಯತ್ನ ಮಾಡ್ತೀನಿ ಅಂತ ಹೋದರೆ ಸ್ವಲ್ಪ ಕಷ್ಟ ಆಗುತ್ತೆ ನಮ್ಮಂಥವ್ರಿಗೆ. ಹಾಗಾಗಿ ಇನ್ನು ಮೇಲೆ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿದ್ರೆ ಒಳ್ಳೊಳ್ಳೆ ನಿರ್ದೇಶಕರಿಂದ, ಒಳ್ಳೊಳ್ಳೆ ಬ್ಯಾನರಿಂದ, ಬಜೆಟ್ಟು ಅನ್ನೋದಲ್ಲ, ಇಲ್ಲಿ ಒಳ್ಳೆ ಟೀಮು ಅಂದರೆ ಒಂದು ಸಿನಿಮಾ ಶುರು ಮಾಡಿ ಅದನ್ನು ನೀಟಾಗಿ ಮುಗಿಸಿ ಅದನ್ನು ನೀಟಾಗಿ ಪ್ರೊಜೆಕ್ಟ್ ಮಾಡಿ ಅಥವಾ ಒಂದು ಒಳ್ಳೆ ಕತೆ ಒಳ್ಳೆ ತಂಡದ ಜೊತೆಗೆ ಮಾಡುವಂಥ ದೊಡ್ಡ ಉತ್ಸಾಹ ನನ್ನಲ್ಲಿದೆ. ಆ ಉತ್ಸಾಹ ಖಂಡಿತವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ನನಗೂ ಸಿನಿಮಾ ಮಾಡುವಂಥ ಕನಸಿದೆ. production ಅಂತೂ ಸದ್ಯಕ್ಕೆ ಮಾಡಲ್ಲ, ಆ ವಿಚಾರನೂ ಕೂಡ ತಿಳಿಸ್ತೀನಿ. ಯಾಕೆಂದರೆ ದಿವ್ಸಕ್ಕೆ ಒಂದು ಅಥವಾ ಎರಡು ಕಾಲ್ಗಳು ನನಗೆ ಬರ್ತಾನೆ ಇರುತ್ತೆ, ಏ ಸರ್ ನೀವು ತುಂಬ ಚೆನ್ನಾಗಿ production ಮಾಡಿದ್ರೆ ನಮ್ಮದೊಂದು ಕತೆ ಇದೆ, ಹೀಗೀಗೆ ಮಾಡೋಣ ಹೀಗೆ. ಸದ್ಯಕ್ಕಂತೂ ಇನ್ನೊಂದು ನಾಲ್ಕೈದು ವರ್ಷ ಕಲಾವಿದನಾಗೇ ಮುಂದುವರಿಬೇಕು ಅನ್ನೋ ಒಂದು ದೊಡ್ಡ ಕನಸಿದೆ. ಅದಕ್ಕೂ ಕೂಡ ನಿಮ್ಮೆಲ್ಲರ ಸಹಕಾರ ಬೇಕು. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ತಂತ್ರಜ್ಞರು ಇರ್ಬೋದು ಅಥವಾ ಆರ್ಟಿಸ್ಟ್ಗಳಿರ್ಬೋದು, ಎಲ್ಲರೂ ಕೂಡ ಫೈನ್ ಟ್ಯೂನ್ ಅಂದರೆ ಸುಮಾರಷ್ಟು ಕನಸಿಟ್ಕೊಂಡು ಅದ್ಭುತ ಕೆಲಸ ಮಾಡುವಂಥವ್ರು. ಅಂದರೆ ಕೆಲವರು ಹೊಸಬ್ರು ಇದ್ದಾರೆ, ಕೆಲವರು ಆಲ್ರೆಡಿ ಹೆಸರು ಮಾಡಿದಂಥವ್ರು ಇದ್ದಾರೆ. ಅವರೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಅವಕಾಶಗಳಾಗ್ತಾ ಹೋಗ್ಬೇಕು. ಅದು ಯಾಕೆಂತಂದ್ರೆ ಇವತ್ತು ನಿಮ್ಮ ಮುಖಾಂತರ ಆಗಬೇಕು, ಇಲ್ಲಿ ಬಂದಂತಹ ನಿರ್ದೇಶಕರು ಇವರೆಲ್ಲರ ಮುಖಾಂತರ ಕೂಡ ಇಂಡಸ್ಟ್ರಿಗೆ ಹೋಗ್ಬೇಕಂದ್ರೆ ನಮ್ದು ಒಳ್ಳೆ ತಂಡ, ಒಳ್ಳೆ ಒಂದು ಸಿನಿಮಾ ಕಟ್ಟುವಂಥ ಒಂದು ತಂಡ, ಆ ತಂಡಕ್ಕೂ ಕೂಡ ಎಲ್ಲ ಕೂಡ ಬೆಂಬಲ ಆಗಬೇಕು ಅನ್ನೋ ಒಂದು ದೊಡ್ಡ ಆಸೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಒಂದಿಷ್ಟು ವರ್ಷಗಳ ಕಾಲ ನಮ್ಮ ಕೆರೆಬೇಟೆ ಸಿನಿಮಾ ನೆನಪಾಗಿ ಕೆಲವು ಸ್ಟುಡಿಯೋಗಳಲ್ಲಿ, ಕೆಲವು ಆಫೀಸ್ಗಳಲ್ಲಿ, ಕೆಲವರು ಮನಸ್ಸಲ್ಲಿ ಉಳಿಯುತ್ತೆ ಅನ್ನೋ ಒಂದು ದೊಡ್ಡ ಭರವಸೆಯೊಂದಿಗೆ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. Thank you so much. Special thanks to ಇಲ್ಲಿ ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ.